ಈ ಸಾವಯವ ಗೊಬ್ಬರ ಉತ್ಪಾದನೆ ಮಾಡ್ತಕ್ಕಂಥಲ್ಲಿ ಒಂದು ಸೈಂಟಿಫಿಕ್ ಆಗಿ ಡೆವಲಪ್ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ ಅಂತ ಒಂದು ಹೆಮ್ಮೆಯಿಂದ ಹೇಳ್ಬೋದು ನಾನು.
ಕಂಟೆಂಟ್ಗಳು ತುಂಬ ಚೆನ್ನಾಗಿದೆ. ಅಂದರೆ ಮಲ್ಟಿಪಲ್ ಕಂಟೆಂಟ್ಸ್ ಹಾಕಿರೋಂಥದ್ದು.
10ರಿಂದ 11 ವರ್ಷಗಳಿಂದ ಈ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಈ ವೇಸ್ಟ್ ಮ್ಯಾನೇಜ್ಮೆಂಟು, ಈ ಸಾವಯವ ಗೊಬ್ಬರಗಳು, ಇದರಲ್ಲಿ ಕಸದಿಂದ ರಸ ಅನ್ನೋ ಒಂದು ಕಾನ್ಸೆಪ್ಟ್ ಒಂದಿಗೆ ನಡೀತಾ ಇರ್ತಕ್ಕಂಥ ಈ ಸಂಸ್ಥೆ ಟೋಟಲ್ 6 ಎಕರೆ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. Scientifically proven technology we are adopting here.
ರೈತರ ಜಮೀನಿನಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ.
ಮಷಿನರಿ ಓರಿಯೆಂಟೆಡ್ ಪ್ರಾಸೆಸ್ ಅನ್ನ ಮಾಡ್ತಾ ಇದ್ದೇವೆ ಇಲ್ಲಿ. ಇಲ್ಲಿ ಸುಮಾರು ಒಂದು 50 ಜನ ಸಿಬ್ಬಂದಿ ವರ್ಗ ಈ ಒಂದು ಕಾರ್ಯದಲ್ಲಿ ಇರುತ್ತಾರೆ. ಈ ಕಂಪನಿಯಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ವೈಜ್ಞಾನಿಕ ವಿಜ್ಞಾನಿಗಳ ಸಲಹೆ ಮೇರೆಗೆ ಕೊಯಂಬತ್ತೂರಿಂದ ಪ್ಲಸ್ ಬೇರೆ ಬೇರೆ ರಾಜ್ಯಗಳಿಂದ ಮಷಿನರಿಗಳನ್ನು ಇಂಪೋರ್ಟ್ ಮಾಡಿಕೊಂಡು ನಾವು ಡೆವಲಪ್ ಮಾಡಿರ್ತಕ್ಕಂಥ ಒಂದು ಮಷಿನರಿ ಆಗಿರುತ್ತೆ. ರಿವರ್ಸ್ ರೋಟರಿ ಡ್ರಮ್ ಮಿಕ್ಸರ್ ಅನ್ನು ಇದನ್ನು ಗುಜರಾತ್ ರಾಜ್ಯದಿಂದ, specially it is designed for this manure mixing. ಈ ಸಾವಯವ ಗೊಬ್ಬರಗಳನ್ನು ಯಾವುದೇ ಬೆಳೆಗಳಿಗಾದರೂ ಕೂಡ ಇದನ್ನು ಉಪಯೋಗಿಸಬಹುದು. ಒಳ್ಳೆ ಸ್ಯಾಲ್ರಿಯನ್ನು ಆಫರ್ಗಳಿದ್ವು, ಅದನ್ನೆಲ್ಲ ನಾನು ಬಿಟ್ಟು ಸೊ ಈ ಸಂಸ್ಥೆಯನ್ನು ಕಷ್ಟಪಟ್ಟು ಶುರು ಮಾಡಿ 2020ರಿಂದ ಇವಾಗ 4.5 ವರ್ಷ ಆಯಿತು.
ಇದು ನಮ್ಮ ಭೂಸಿರಿ ಬ್ಯಾಗ್ ಅಂತ ಹೇಳ್ಬಿಟ್ಟು. ಸೊ ಇದೇ ನಮ್ಮ ಪ್ರೈಮ್ ಪ್ರಾಡಕ್ಟ್. ಪ್ರಾಡಕ್ಟ್ಸ್ ನೀವು ಎಲ್ಲ ಕ್ರಾಪಿಗೂ ಬೆಳೆಸ್ಬೋದು.
ನಮಸ್ತೆ, ನಮ್ಮ ಹೆಸರು ರಾಘವೇಂದ್ರ ಅಂತ. ನಾವು ಈ ಸಂರಕ್ಷಣಾ ಆರ್ಗ್ಯಾನಿಕ್ ಸಂಸ್ಥೆಯ ಕೋ ಫೌಂಡರ್ ಮತ್ತು CEO. ಮೂಲ ರಾಯಚೂರು ಜಿಲ್ಲೆಯವರು. ನಾವು basically I am BE chemical engineering graduate. ನಾನು ಸುಮಾರು ಒಂದು 10ರಿಂದ 11 ವರ್ಷಗಳಿಂದ ಈ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಈ ವೇಸ್ಟ್ ಮ್ಯಾನೇಜ್ಮೆಂಟು, ಈ ಸಾವಯವ ಗೊಬ್ಬರಗಳು, ಇದರಲ್ಲಿ ಸಂರಕ್ಷಣಾ ಆರ್ಗ್ಯಾನಿಕ್ ಸಂಸ್ಥೆಯಲ್ಲಿ ನಾವು ವೇಸ್ಟ್ ಟು ವೆಲ್ತ್, ಅಂದರೆ ಕಸದಿಂದ ರಸ ಅನ್ನೋ ಒಂದು ಕಾನ್ಸೆಪ್ಟ್ ಒಂದಿಗೆ ನಡೀತಾ ಇರ್ತಕ್ಕಂಥ ಈ ಸಂಸ್ಥೆ ಸಾಕಷ್ಟು ಸಾವಯವ ತ್ಯಾಜ್ಯಗಳನ್ನು ಸಾಕಷ್ಟು ಪ್ರದೇಶಗಳಿಂದ ನಾವು ಅದನ್ನು ಅನ್ಆಥರೈಸ್ ಆಗಿ ಎಲ್ಲೋ ಬಳಕೆಗೆ ಬಾರದೇ ರೀತಿಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನೆಲ್ಲ ನಾವು ಅದನ್ನು ಉಪಯೋಗ ಸಾವಯವ ವಸ್ತುಗಳನ್ನೆಲ್ಲ ಒಟ್ಟುಗೂಡಿಸಿ ನಮ್ಮ ಸಂಸ್ಥೆಯಲ್ಲಿ ತಂದು ಶೇಖರಿಸಿಕೊಂಡು ಅದನ್ನು ನಾವಿಲ್ಲಿ ಉತ್ತಮವಾದ ಸಾವಯವ ಗೊಬ್ಬರಗಳಾಗಿ ಪರಿವರ್ತನೆಯನ್ನು ಮಾಡ್ತಾ ಇದ್ದೇವೆ. ವೈಜ್ಞಾನಿಕ ರೂಪವನ್ನು ಕೊಟ್ಟು ಒಂದು ಉತ್ಪನ್ನವನ್ನು ಮಾಡ್ತಕ್ಕಂಥ ಸಂಸ್ಥೆ ಆಗಿದೆ ಇದು. ಈ BBMP ವೇಸ್ಟನ್ನು ಈ ಸಿಟಿ ಕಾಂಪೋಸ್ಟ್ ಶುರುವಾಗಿ ಆವಾಗ ಸುಮಾರು ಜನ ರೈತರು ಯೂಸ್ ಮಾಡ್ತಾಯಿದ್ರು. ಬಟ್ ಅದರಲ್ಲಿ ತೊಂದರೆ ಏನಂದರೆ ಸುಮಾರು ಆ ಸಿಟಿ ಕಾಂಪೋಸ್ಟಲ್ಲಿ ಸಾಕಷ್ಟು ಹೆವಿ ಮೆಟಲ್ಸು, ಪ್ಲಾಸ್ಟಿಕ್ಸು, ಸುಮಾರು ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಸುಮಾರು ಈ ಬೆಂಗಳೂರು ಸುತ್ತಮುತ್ತ ಭಾಗದ ರೈತರಂತೂ ಎಸ್ಪೆಷಲಿ ಆ ಸಿಟಿ ಕಾಂಪೋಸ್ಟ್ ಯೂಸ್ ಮಾಡೋದ್ರಿಂದ ಸುಮಾರು ಕಡಿಮೆ ವೆಚ್ಚದಲ್ಲಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಸುಮಾರು ಜನ ಬಳಕೆ ಮಾಡಿ ಅದನ್ನು ಸುಮಾರು ತೊಂದರೆಗಳನ್ನು ಕೂಡ ಆಗಿದ್ದಾವೆ. ಬಟ್ ಉತ್ತಮವಾಗಿರ್ತಕ್ಕಂಥ ಗೊಬ್ಬರವನ್ನು ಇದೆ, ಅದರಲ್ಲೂ ಕೂಡ ಅದನ್ನು ಯೂಸ್ ಮಾಡಿದ್ದಾರೆ. ನಾನು ಅಲ್ಲೆಲ್ಲ ಅನುಭವಗಳನ್ನು ಪಡೆದ ನಂತರ ನಾವು ಸುಮಾರು ನಾವು ನಾವು ಡಾಕ್ಟರ್ ಸಿ.ಟಿ. ಪುಟ್ಟಸ್ವಾಮಿ ಸರ್ ಜೊತೆ ಎಲ್ಲ ಕೂತು ಚರ್ಚೆ ಮಾಡಿ, ಸುಮಾರು university scientist Doctor C.S. Srinivas Murthy sir ಅಂತೇಳಿ, University of GKVK soil science department retired HOD plus retired R&D ಡೈರೆಕ್ಟ್ರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅವ್ರ ಜೊತೆ ನಾವು ಕೂತು ಚರ್ಚೆ ಮಾಡಿದಾಗ ಈ ಸಂರಕ್ಷಣ್ ಆರ್ಗ್ಯಾನಿಕ್ಸ್ ಎಂಬ ಸಂಸ್ಥೆಯನ್ನು ನಾವು ಶುರು ಮಾಡಿ ನಾವು ಒಂದು ಉತ್ತಮವಾದ ಗುಣಮಟ್ಟವಾದ ಸಾವಯವ ಗೊಬ್ಬರಗಳನ್ನು ಉತ್ಪಾದನೆ ಮಾಡಬೇಕನ್ನೋ ಒಂದು ಧ್ಯೇಯೋದ್ದೇಶದಿಂದ ನಾವು ಈ ಸಂಸ್ಥೆಯನ್ನು 2020 ಆಗಸ್ಟಲ್ಲಿ ಪ್ರಾರಂಭಿಸಿದೆವು. ಈ ಭೂಸಿರಿ ಅನ್ನೋ ಒಂದು ಸಾವಯವ ಗೊಬ್ಬರವನ್ನು, ಜೈವಿಕ ಸಮೃದ್ಧವಾದ ಸಾವಯವ ಗೊಬ್ಬರವನ್ನು ಹೊರತರಲಾಯಿತು. ಬೆಂಗಳೂರಿನ ಸುತ್ತಮುತ್ತ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಸೊ ಪ್ಲಾಂಟೇಶನ್ ಏರಿಯಾಗಳಾಗಿರ್ತಕ್ಕಂಥ ಈ ಚಿಕ್ಕಮಗಳೂರು, ಸಕಲೇಶ್ಪುರ, ಶಿವಮೊಗ್ಗ, ಮ್ಯಾಂಗ್ಳೂರು ಅಲ್ಲೆಲ್ಲ ನಾವು ಅಡಿಕೆ ಬೆಳೆಗಳು ಮತ್ತು ಮೆಣಸು, ಪೆಪ್ಪರ್ ಬೆಳೆಗಳಿಗೆ ಮತ್ತು ಇಲ್ಲಿ ಸಾಕಷ್ಟು ಇಲ್ಲಿ ತರಕಾರಿ ಬೆಳೆಗಳಿಗೆ, ಹೂವಿನ ಬೆಳೆಗಳಿಗೆ ನಾವು ಡೆಮೋವನ್ನು ಕೂಡ ಮಾಡಿರ್ತೇವೆ. ಸಾಕಷ್ಟು ರೈತರು ಕೂಡ ಯೂಸ್ ಮಾಡಿದ್ದಾರೆ. ನಮಗೆ ಖುಷಿಯಾದ ವಿಚಾರ ಏನಂದ್ರೆ ಆ ಫಾರ್ಮರ್ಸ್ಗಳೇ ನಮಗೆ after 1 year again repetitive orders ಬಂದಿದೆ. ಹಾಗೇನೇ ಈ ಘಟಕ ನಾವು ರಾಮನಗರ ಜಿಲ್ಲೆ ಜಾಲಮಂಗಲದಲ್ಲಿ ಟೋಟಲ್ 6 ಎಕರೆ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. Scientifically proven technology we are adopting here. So ನಾವೆಲ್ಲ ಯಂತ್ರಚಾಲಿತ ಮಷಿನರಿಗಳನ್ನು, ಏರೋ ಟಿಲ್ಲರನ್ನು, ಆಲ್ ಮಷಿನರಿ ಓರಿಯೆಂಟೆಡ್ ಪ್ರಾಸೆಸನ್ನು ಮಾಡ್ತಾ ಇದ್ದೇವೆ ಇಲ್ಲಿ. ಸೊ ಹಾಗಾಗಿ ನಾವು ಮೊಟ್ಟ ಮೊದಲಿಗೆ ಈ ಭೂಸಿರಿ ಪ್ರಾಡಕ್ಟನ್ನು ಲಾಂಚ್ ಮಾಡಿದೆವು. ತದನಂತರ ಈ ಮಾರ್ಕೆಟಲ್ಲಿ ವಿಚಾರಣೆ ಮಾಡಿದಾಗ ಸುಮಾರು ರೈತರುಗಳು, ಸುಮಾರು ಈ ಡೀಲರ್ಗಳು ಎಕ್ಸ್ಪ್ರೆಸ್ ಮಾಡಿದಾಗ ಭೂಸಿರಿ ಜೊತೆ ಇನ್ನೂ ಬೇರೆ ಬೇರೆ ಉತ್ಪನ್ನಗಳನ್ನು ಬೇಡಿಕೆ ಇಟ್ಟಾಗ ನಾವು ತದನಂತರ ನಮ್ಮ ವಿಜ್ಞಾನಿಗಳ ಜೊತೆ ಚರ್ಚಿಸಿ ತದನಂತರ ನಾವು ಈ ಪೊಟ್ಯಾಶ್ ಅನ್ನೋದನ್ನು, ಆರ್ಗ್ಯಾನಿಕ್ ಪೊಟ್ಯಾಶ್ ಅನ್ಬೋದು, ಇದನ್ನು ಪೊಟ್ಯಾಶ್ ಈ ಡಿರೈವ್ಡ್ ಫ್ರಮ್ ಮೊಲಾಸಸ್ ಬೇಸ್ಡ್ನ ಬಾಯ್ಲರ್ ಬೂದಿಯನ್ನು ತಗೊಂಡು ನಾವು ಅದನ್ನು ಪೊಟ್ಯಾಶನ್ನ ಒಂದು ಪ್ರಾಡಕ್ಟನ್ನು ಉತ್ಪನ್ನ ಮಾಡಿದೆವು. ತದನಂತರ ಈ ಪ್ರಾಮ್ ರಾಕ್ ಫಾಸ್ಫೇಟ್ ಶಿಲಾರಂಜಕವನ್ನು ಉಪಯೋಗಿಸಿಕೊಂಡು ಇದನ್ನು ರಂಜಕ ಸಮೃದ್ಧ ಸಾವಯವ ಗೊಬ್ಬರವನ್ನಾಗಿ ಮಾಡ್ತೀವಿ. ಇದನ್ನು ಆರ್ಗ್ಯಾನಿಕ್ DAP ಅಂತೇಳಿನೂ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇನ್ನೊಂದು soil citrate, it is a CMS. ಈ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರನ್ನು ಒಳಗೊಂಡಿರ್ತಕ್ಕಂಥ ಈ ಮಣ್ಣು ಸುಧಾರಕವಾದಂಥ ಈ ಗೊಬ್ಬರವನ್ನು, ಹಾಗೆ ಇದರ ಜೊತೆ ನಾವು ಬೇವಿನ ಹಿಂಡಿಯ ಪುಡಿಯನ್ನು ಮತ್ತು ಸುಮಾರು ಈ ಬಯೋಸ್ಟಿಮ್ಯುಲೆಂಟ್ಸು ಮತ್ತು ಬಯೋ ಫರ್ಟಿಲೈಸರ್ಗಳನ್ನು ಕೂಡ ನಾವು ಮಾರುಕಟ್ಟೆಯಲ್ಲಿ ತಂದಿರುತ್ತೇವೆ ಸಂರಕ್ಷಣಾ ಸಂಸ್ಥೆಯಿಂದ. ನಮ್ಮ ಘಟಕದಲ್ಲಿ ಇಲ್ಲಿ ಸುಮಾರು ಒಂದು 50 ಜನ ಸಿಬ್ಬಂದಿ ವರ್ಗ ಈ ಒಂದು ಕಾರ್ಯದಲ್ಲಿ ಇರುತ್ತಾರೆ ಈ ಕಂಪನಿಯಲ್ಲಿ. ಇದರ ಜೊತೆಗೆ ಈ ಸಂಸ್ಥೆಯ ಮೂಲ ಉದ್ದೇಶವಾದಂಥ ಉತ್ತಮ ಗುಣಮಟ್ಟವಾದ ಸಾವಯವ ಗೊಬ್ಬರಗಳನ್ನು ಒದಗಿಸುವುದಾಗಿತ್ತು. ಸಾವಯವ ಗೊಬ್ಬರ ಅಂತಂದರೆ ಯಾವುದೋ ಸುಮಾರು ಸಿಟಿ ತ್ಯಾಜ್ಯಗಳನ್ನಾಗಿರ್ಬೋದು, ಸರಿಯಾಗಿ ಪಕ್ವಗೊಂಡಿರದೇ ಇರ್ತಕ್ಕಂಥ ಗೊಬ್ಬರಗಳನ್ನು ಕೂಡ ಸಾವಯವ ಅಂತ ಹೆಸರೇಳಿ ಮಾರ್ಕೆಟಲ್ಲಿ ಸುಮಾರು ಜನ ಗೊಬ್ಬರಗಳಿದ್ದಾರೆ. ಆದರೆ ನಮ್ಮ ಸಂರಕ್ಷಣಾ ಆರ್ಗ್ಯಾನಿಕ್ ಸಂಸ್ಥೆ ನಾನು ಹೆಮ್ಮೆ ಪಡೋದೇನೆಂದರೆ ವಿಶೇಷತೆ, ಇಲ್ಲಿ ಸಾವಯವ ಗೊಬ್ಬರಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ವೈಜ್ಞಾನಿಕ ವಿಜ್ಞಾನಿಗಳ ಸಲಹೆ ಮೇರೆಗೆ ಸಾಕಷ್ಟು ಶ್ರಮವಹಿಸಿ ನಾವಿಲ್ಲಿ ಮಷಿನರಿಗಳನ್ನು ಇನ್ಸ್ಟಾಲ್ ಮಾಡಿ, ಈ ಏರೋ ಟಿಲ್ಲರ್ ಒಂದು ಮಷಿನರಿ, ಅದು ಏನಂದರೆ ಮೂಲವಾಗಿ ಕಚ್ಚಾ ವಸ್ತುಗಳನ್ನು, ಈ ಸಾವಯವ ಕಚ್ಚಾ ವಸ್ತುಗಳನ್ನು ಆ ಏರೋ ಟಿಲ್ಲರ್ ಮಷಿನರಿ ಮುಖಾಂತರ ಚೆನ್ನಾಗಿ ಪಕ್ವಗೊಂಡಾಗನೇ ಇದು ಉತ್ತಮವಾದಂಥ ಸಾವಯವ ಗೊಬ್ಬರವಾಗೋದು. ಅಲ್ಲಿ ಪಕ್ವಗೊಂಡಿರ್ತಕ್ಕಂಥ ಸಾವಯವ ಗೊಬ್ಬರವನ್ನು ನಾವು ತಿರ್ಗಾ ಒಂದು 4 mm as per FCO Government of India standards, ಆ FCO standard ಪ್ರಕಾರ ಒಂದು ಜರಡಿ ಮಷೀನನ್ನು ಕೂಡ ನಾವು ಇಂಪೋರ್ಟ್ ಮಾಡಿ ಪಾರ್ಟ್ಸನ್ನು ಕೂಡ ಒಂದು ಕೊಯಂಬತ್ತೂರಿಂದ ಪ್ಲಸ್ ಬೇರೆ ಬೇರೆ ಒಂದು ರಾಜ್ಯಗಳಿಂದ ಮಷಿನರಿಗಳನ್ನು ಇಂಪೋರ್ಟ್ ಮಾಡಿಕೊಂಡು ನಾವು ಡೆವಲಪ್ ಮಾಡಿರ್ತಕ್ಕಂಥ ಒಂದು ಮಷಿನರಿ ಆಗಿರುತ್ತೆ. ಅದರಿಂದ ಅದನ್ನು ಆ ಸಾವಯವ ಗೊಬ್ಬರವನ್ನು ನಾವು ಮತ್ತೆ ಯಥೇಚ್ಛವಾಗಿ ವೃದ್ಧಿಗೊಳಿಸಲು ಈ ಮಿಕ್ಸರ್, ಈ ರಿವರ್ಸ್ ರೋಟರಿ ಡ್ರಮ್ ಮಿಕ್ಸರನ್ನು ಇದನ್ನು ಗುಜರಾತ್ ರಾಜ್ಯದಿಂದ specially it is designed for this manure mixing unit. 6ರಿಂದ 8 ಸಾವಯವ ಪರಿಕರಗಳನ್ನು ಇದರ ಜೊತೆ ಮಿಕ್ಸ್ ಮಾಡೋದಕ್ಕೆ ಆಸ್ ಅ ರೋಟರಿ ಡ್ರಮ್ ಮಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಮಾಡಿ ಭೂಸಿರಿ ಉತ್ಪನ್ನವನ್ನು ನಾವು ಇವಾಗ ಪೌಡರ್ ಫಾರ್ಮಲ್ಲಿದೆ ಪ್ರೆಸೆಂಟಾಗಿ ಸಂರಕ್ಷಣಾ ಆರ್ಗ್ಯಾನಿಕ್ ಸಂಸ್ಥೆಯಲ್ಲಿ. ನಾವು ಇದನ್ನು ಮುಂದಿನ ದಿನಗಳಲ್ಲಿ ಈ ಪೌಡರನ್ನು ಗ್ರ್ಯಾನ್ಯುಲರ್ ಫಾರ್ಮಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ. ಭಾಳಷ್ಟು ಜನ ರೈತರು, ಡೀಲರ್ಗಳ ಬೇಡಿಕೆ ಈ ಗ್ರ್ಯಾನ್ಯುಲೇಷನ್ ಫಾರ್ಮಲ್ಲಿದ್ದರೆ ಅಪ್ಲಿಕೇಶನ್ಗೆ ತುಂಬ ಅನುಕೂಲಗಳಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇತ್ತೀಚೆಗೆ ಇವಾಗ ಗ್ರ್ಯಾನ್ಯುಲೇಷನ್ ಪ್ಲಾಂಟನ್ನು ಕೂಡ ಇನ್ಸ್ಟಾಲೇಷನ್ ಮಾಡಿದ್ದೇವೆ. ಅದನ್ನು ಮಹಾರಾಷ್ಟ್ರ, ಗುಜರಾತ್ ಕಡೆಯಿಂದೆಲ್ಲ ತರಿಸಿ ನಾವಿಲ್ಲಿ ಇನ್ಸ್ಟಾಲ್ ಮಾಡಿರೋದು ಆ ಮಷಿನನ್ನು. ಅದು ಕೂಡ ಡೈಲಿ 30 ಟನ್ಸ್ ಪ್ರೊಡಕ್ಷನ್ ಕೆಪಾಸಿಟಿ ಇದೆ. ಮುಂದಿನ ದಿನಗಳಲ್ಲಿ ಈ ಭೂಸಿರಿ ಮತ್ತು ಇತರೆ ಸಾವಯವ ಗೊಬ್ಬರಗಳು ಎಲ್ಲ ಉತ್ಪನ್ನಗಳನ್ನು ಕಾಳುಗಳ ರೂಪದಲ್ಲೂ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಾಗುತ್ತದೆ. ಈ ಸಂರಕ್ಷಣಾ ಆರ್ಗ್ಯಾನಿಕ್ ಸಂಸ್ಥೆಯ ಎಲ್ಲ ಉತ್ಪನ್ನಗಳು ಸಾವಯವ ಉತ್ಪನ್ನಗಳಾಗಿದ್ದು, ಇದನ್ನು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋರು ಕೂಡ ಇದನ್ನು ಈ ಪ್ರಾಡಕ್ಟ್ಗಳನ್ನು ಉತ್ಪನ್ನ ಮಾಡ್ಬೋದು. Because ಯಾಕೆಂದರೆ ನಮ್ಮದು ಕೂಡ ನಮ್ಮ ಉತ್ಪನ್ನಗಳು ಎಲ್ಲನೂ ಸಾವಯವ ಎಂದು ಪ್ರಮಾಣೀಕೃತಗೊಂಡಿರ್ತವೆ ಒಂದು ಅದಿತಿ ಆರ್ಗ್ಯಾನಿಕ್ ಸಂಸ್ಥೆಯಿಂದ. ಸೊ ಹಾಗೇನೆ ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡ್ತಿರ್ತಕ್ಕಂಥ ರೈತರುಗಳಲ್ಲಿ ನಮ್ದು ಏನಂದರೆ ವಿನಂತಿ, ಈ ಒಂದು ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ತಾವು ಖರ್ಚು ಮಾಡ್ತಕ್ಕಂಥ ಆದಾಯ, ಖರ್ಚು ಮಾಡ್ತಕ್ಕಂಥ ಈ ಎಕ್ಸ್ಪೆಂಡಿಚರ್ಗಳಲ್ಲಿ ಒಂದು 25% ಆಫ್ their expenditure ಕಡಿಮೆ ಆಗ್ಬೋದು. ಈ ಉತ್ಪನ್ನಗಳನ್ನು ಬಳಕೆ ಮಾಡೋದ್ರಿಂದ ಸಾವಯವಗಳನ್ನು ಹಂತ ಹಂತವಾಗಿ ವರ್ಷದಿಂದ ವರ್ಷಕ್ಕೆ ಸಾವಯವ ಉತ್ಪನ್ನಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಇದನ್ನು ಪ್ರಾರಂಭಿಸಿರ್ತಕ್ಕಂಥದ್ದು ನಾವು. ಇದನ್ನು ಇನ್ನೊಂದು ಮುಖ್ಯವಾಗಿ ಉದ್ದೇಶ ಏನಂದರೆ, ಈ ಸಾವಯವ ಗೊಬ್ಬರಗಳನ್ನು ಯಾವುದೇ ಬೆಳೆಗಳಿಗಾದರೂ ಕೂಡ ಇದನ್ನು ಉಪಯೋಗಿಸಬಹುದು. It is not restricted to any single crop. ಎಲ್ಲ ಉತ್ಪನ್ನಗಳನ್ನು ತೋಟಗಾರಿಕೆ ಬೆಳೆಗಳಿಗಾದರೂ ಆಗಿರ್ಬೋದು, ಹೂವು ಬೆಳೆಗಳಿಗಾದರೂ ಆಗಿರ್ಬೋದು, ಅಥವಾ ಪ್ಲಾಂಟೇಶನ್ ಕ್ರಾಪ್ಸು, ಅಡಿಕೆ, ತೆಂಗು, ಈ ಮೆಣಸುಗಳಿಗೂ ಕೂಡ ಬೆಳೆ ತುಂಬ ಉತ್ತಮವಾಗಿ ಬಳಸ್ಬೋದು. ಹೊಲದ ಬೆಳೆಗಳಾದಂಥ ಈ ಕಾಟನ್ನು, ತೊಗರಿ, ದಾಲು, ಈ ಬೆಳೆಗಳಿಗೂ ಕೂಡ ಒಂದು ಬೆಳೆಸಲು ಇದು ಸೂಕ್ತವಾದಂಥ ಸಾವಯವ ಗೊಬ್ಬರಗಳಾಗಿದ್ದಾವೆ. ಸುಮಾರು ಬೇರೆ ಅಪಾರ್ಚುನಿಟೀಸ್ ಇದ್ವು, ಸುಮಾರು ಈ ಕಂಪನಿಗಳಲ್ಲಿ ಕೆಲಸಕ್ಕೆ ಸುಮಾರು ಒಳ್ಳೆಯ ಸ್ಯಾಲ್ರಿಯನ್ನು ಆಫರ್ಗಳಿದ್ವು. ಅದನ್ನೆಲ್ಲ ನಾನು ಬಿಟ್ಟು ಸೊ ಈ ಸಂಸ್ಥೆಯನ್ನು ಕಷ್ಟಪಟ್ಟು ಶುರು ಮಾಡಿ 2020ರಿಂದ ಇವಾಗ 4.5 ವರ್ಷ ಆಯಿತು. 4.5 ವರ್ಷದಿಂದ ಸುಮಾರು ಒಂದು 50 ಜನಕ್ಕೆ ಇದರಿಂದ ನಾವು ಕೆಲಸವನ್ನು ಕೊಟ್ಟಿರ್ತೇವೆ. ಅದೊಂದು ಭಾಳ ಹೆಮ್ಮೆ ಇದೆ. ಸುಮಾರು ಇತ್ತೀಚೆಗೆ ನಾವು ಇವಾಗ ಈ ಕಂಪ್ನಿಯಲ್ಲಿ ನಾವು ಸುಮಾರು ಸೈಂಟಿಫಿಕ್ ಆಗಿ ಒಂದು 2-3 ಈ ಒಂದು ಹಿಟಾಚಿ, ಒಂದು 2 JCB, ಟಿಪ್ಪರ್ಸು, ಈ ಎಲ್ಲ ಗ್ರಾನ್ಯುಲೇಷನ್ ಮಷಿನರಿ, ಈ ರೋಟರಿ ಡ್ರಮ್ ಮಿಕ್ಸರ್ ಆಗಿರ್ಬೋದು, ಈ ಸಾವಯವ ಗೊಬ್ಬರ ಜರಡಿ ಮಾಡ್ತಕ್ಕಂಥ ಸೀವಿಂಗ್ ಮಷಿನರಿಗಳು, ಒಂದು ಯಾಂತ್ರೀಕೃತವಾಗಿ ಒಟ್ಟಿನಲ್ಲಿ ಸೈಂಟಿಫಿಕ್ ಆಗಿ ಸಾವಯವ ಗೊಬ್ಬರ ಅಂದರೆ ಸುಮಾರು ಜನ ಎಲ್ಲೋ ತಿಪ್ಪೆ ಗೊಬ್ಬರನೇ ಸಾವಯವ ಗೊಬ್ಬರ ಅಥವಾ ಸಿಟಿ ವೇಸ್ಟನ್ನೇ ಗೊಬ್ಬರ ಅನ್ಕೊಳ್ಳೋ ಬದಲು ಇದು ಒಂದು ಒಳ್ಳೆ ಉದಾಹರಣೆ ಅನ್ಬೋದು ನಾನು. ಈ ಕರ್ನಾಟಕದಲ್ಲಿ ನಾವು ಒಬ್ಬರು ಆಗಿದ್ದೀವಿ ಈ ಸಾವಯವ ಗೊಬ್ಬರ ಉತ್ಪಾದನೆ ಮಾಡ್ತಕ್ಕಂಥಲ್ಲಿ ಒಂದು ಸೈಂಟಿಫಿಕ್ ಆಗಿ ಡೆವಲಪ್ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ ಅಂತ ಒಂದು ಹೆಮ್ಮೆಯಿಂದ ಹೇಳ್ಬೋದು ನಾನು. ಸೊ ಇದರ ಜೊತೆ ಜೊತೆಗೆ ನಾವು ಮಣ್ಣಿನ ವಿಜ್ಞಾನಿಗಳು ಕೂಡ ಇದ್ದಾರೆ ನಮ್ಮ ತಂಡದಲ್ಲಿ. ಭೂ ವಿಜ್ಞಾನಿಗಳ ಅವರ ಸಹಾಯದೊಂದಿಗೆ ನಾವೊಂದು ಲ್ಯಾಬ್ರೇಟರಿ ಕೂಡ ಡೆವಲಪ್ ಮಾಡಿದ್ದೀವಿ. ನಮ್ಮಲ್ಲಿ ತಯಾರಾಗ್ತಕ್ಕಂಥ ಉತ್ಪನ್ನಗಳನ್ನು ನಾವೇ ರೈತರಿಗೆ ಕೊಡೋದಕ್ಕಿಂತ ಮೊದಲು ನಾವಿಲ್ಲಿ ವಿಶ್ಲೇಷಣೆಗೊಳಿಸ್ತೀವಿ. ವಿಶ್ಲೇಷಣೆಗೊಳಿಸಿ ಅದು ಸೂಕ್ತವೆನಿಸಿದ ನಂತರವೇ ಅದನ್ನು ನಾವು ಪ್ರಾಡಕ್ಟನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಒಂದು ವಿಶೇಷತೆ. ಇದರ ಜೊತೆಗೆ ನಾವೇನಂದರೆ ಸುಮಾರು ಒಂದು 2 ವರ್ಷಗಳ ಕಾಲ ಸುಮಾರು ಕಡೆ ಈ ಮಂಡ್ಯ ಭಾಗದಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ನಾವು ಪ್ಲಸ್ ರಾಮನಗರದಲ್ಲಿ ಸುಮಾರು ಜಮೀನುಗಳಲ್ಲಿ ನಾವು ರೈತರ ಜೊತೆ ನಾವು ಡೆಮೋಗಳನ್ನು ಕೂಡ ಕೊಟ್ಟಿರುತ್ತೇವೆ. ಅವರಿಗೆ ಸಮಾಧಾನಕರ ರೀತಿಯಲ್ಲಿ ಇಳುವರಿ ಕೂಡ ಪಡೆದಿರುತ್ತಾರೆ ಎಂದು ಹೇಳಬಯಸ್ತೀನಿ. ಸೊ ಇದು ಇನ್ನೂ ಮುಂದೆ ವರಿತಾ ಇದೆ. ನಮ್ಮದು ಮಾರ್ಕೆಟಿಂಗ್ ಟೀಮು ಕೂಡ ಇತ್ತೀಚೆಗೆ ಶುರು ಮಾಡಿದ್ದೇವೆ. ಈ ಮಾರ್ಕೆಟಿಂಗ್ ಟೀಮ್ ಎಲ್ಲ ಡಿಸ್ಟಿಕ್ಗಳಲ್ಲಿ ಕವರ್ ಮಾಡೋದಕ್ಕೆ ನಮ್ಮದೊಂದು ಉದ್ದೇಶವಾಗಿದೆ. ನೆಕ್ಸ್ಟ್ ಮುಂದಿನ ಒಂದು 1.5 2.5 ವರ್ಷದಲ್ಲಿ ಸುಮಾರು ಎಲ್ಲ ತಾಲೂಕುಗಳಲ್ಲಿ ಜಿಲ್ಲಾ ವಿಭಾಗದಲ್ಲಿ ನಾವು ಬಂದು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿರುತ್ತೇವೆ.
ಸೊ ಇದು ನಮ್ಮ ಬೂಸಿರಿ ಬ್ಯಾಗ್ ಅಂತ ಹೇಳ್ಬಿಟ್ಟು, ಸೊ ಇದೇ ನಮ್ಮ ಪ್ರೈಮ್ ಪ್ರಾಡಕ್ಟ್. ಸೊ ಇದನ್ನ ಆಲ್ರೆಡಿ ನಿಮಗೆಲ್ಲ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ಎಲ್ಲ ಹೇಳಿದ್ದಾರೆ. ಸೊ ನಾನು ಹೇಳ್ತೀನಿ, ಇದರಲ್ಲಿ ನಿಮಗೆ ISO certified ಮತ್ತು ಕರ್ನಾಟಕ ಸ್ಟೇಟ್ ಅಪ್ರೂವ್ಡ್ ಲೈಸೆನ್ಸ್ ಇದೆ, ಮತ್ತು ಅದಿತಿ ಆರ್ಗನೈಸ್ಡಿಂದ ಸರ್ಟಿಫಿಕೇಶನ್ ಇದೆ. ಸೊ ನಮ್ಮಲ್ಲಿ ಇದು ಪ್ರೈಮ್ ಪ್ರಾಡಕ್ಟು. ಇದರಲ್ಲಿ ಇದ್ರದ್ದೆಲ್ಲ ಮಿಶ್ರಣ ಇರುತ್ತೆ. ಈ ಎಲ್ಲ ಅಂಶಗಳು ಏನು ಕಾಣ್ತಿದೆ, ಈ ಎಲ್ಲ ಅಂಶಗಳು ಮಿಶ್ರಣ ಆಗಿ ಅದ್ರ ಜೊತೆ ಮತ್ತೆ ಈ ಬಯೋ NPKನು ಮಿಶ್ರಣ ಆಗಿರುತ್ತೆ. ಸೊ ಇದೇ ನಮ್ಮ ಪ್ರೈಮ್ ಪ್ರಾಡಕ್ಟು. ಇದರ ಹೆಸರು ಬೂಸಿರಿ ಬಯೋ ಎನ್ರಿಚ್ಡ್ ಆರ್ಗ್ಯಾನಿಕ್ ಮೆನ್ಯೂರ್. ನಮ್ಮಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ನಮ್ಮಲ್ಲಿ ಮೇಜರ್ ಆಗಿ ಇದು ಬೂಸಿರಿ ಬಯೋ ಎನ್ರಿಚ್ಡ್ ಆರ್ಗ್ಯಾನಿಕ್ ಮೆನ್ಯೂರ್, ಆಮೇಲೆ ಇದು ಪೊಟ್ಯಾಶ್ ಅಂತ ಹೇಳ್ಬಿಟ್ಟು PDM, potash derived from molasses ಅಂತೇಳಿ, ಆಮೇಲೆ ಇದು ಬೇವಿನ ಪೌಡ್ರು, ನೀಮ್ ಪೌಡರು, ಆಮೇಲೆ PROM phosphate rich organic manure, ಆಮೇಲೆ ಇದು CMS ಅಂತೇಳಿ ಸಾಯಿಲ್ ಸೆಟ್ರೇಟ್, ಆಮೇಲೆ ಇದು ಬಂದ್ಬಿಟ್ಟು ಸಂರಕ್ಷಣ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಹೇಳ್ಬಿಟ್ಟು. ಆ ಬೂಸಿರಿ ಜೈವಿಕ ಗೊಬ್ಬರ, ಇದು ನಾರ್ಮಲ್ ಗೊಬ್ಬರ. ಇದ್ರ ಜೊತೆ ನಮ್ಮಲ್ಲಿ ಕೆಲವೊಂದು growth promoters, bio stimulants, bio fertilizers ಇದೆಲ್ಲ ಅವೈಲೇಬಲ್ ಇದೆ. ಸೊ ಇದು ನಿಮ್ಗೆ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಇದು ಮಾರ್ಕೆಟಲ್ಲಿ ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆ, ಯಾರ ಹತ್ರ ಅವೈಲಬಿಲಿಟಿ ಅನ್ನೋದು ಬೇಕು ನಿಮಗೆ. ಸೊ ನಾವು ಬೇಸಿಕಲಿ ಇವಾಗ ಕಂಪ್ನಿ ಸ್ಟಾರ್ಟ್ ಮಾಡಿಬಿಟ್ಟು 1.5-2 ವರ್ಷ ಸುಮಾರು ಆಯಿತು. ಸೊ ನಾವು ಆಲ್ರೆಡಿ ಶಿವಮೊಗ್ಗ, ಚಿಕ್ಕಮಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಆಮೇಲೆ ಬೆಂಗಳೂರು ಕೆಲವೊಂದು ಭಾಗಗಳಲ್ಲಿ ಮುಟ್ಟಿದ್ದೀವಿ. ಸೊ ನಮ್ಮದು ಬೇಸಿಕಲಿ ಬಂದ್ಬಿಟ್ಟು ಪ್ರಾಡಕ್ಟ್ಸು ನೀವು ಎಲ್ಲ ಕ್ರಾಪಿಗೂ ಬೆಳೆಸ್ಬೋದು. ಸೊ ಈ ಸ್ಪೆಸಿಫಿಕ್ ಕ್ರಾಪಿಗೆ, ಇದೇ ಸ್ಪೆಸಿಫಿಕ್ ಕ್ರಾಪಿಗೆ ಬೆಳೆಸ್ಬೇಕಂತ ಏನಿಲ್ಲ. ಸೊ ಇದು ಬೆಳೆಸೋದ್ರಿಂದ ನಿಮ್ಮ ಭೂಮಿ ನಿಮ್ಮ ಮಣ್ಣು, ಆಮೇಲೆ ನಿಮ್ಮ ಇಳುವರಿ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಬಳಸ್ಬೇಕಂತಕ್ಕಿಂತ ಮುಂಚೆ ನಮ್ಮ ಪ್ರಾಡಕ್ಟ್ ಬಗ್ಗೆ ನೀವು ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ನಾವು ಯಾವಾಗಲೂ ಕೊಡೋಕೆ ರೆಡಿ ಇದ್ದೀವಿ. ನಮ್ಮಲ್ಲಿ ಆ ಟೀಮ್ ಇದೆ. ಸೊ ನೀವು ಮಾಹಿತಿ ಎಲ್ಲ ತಿಳ್ಕೊಂಡು ನಮ್ಮ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ, ನಮ್ಮ ಪ್ರಾಡಕ್ಟ್ಸ್ನ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ. ಯಾಕಂದರೆ ನಾವು ತುಂಬ ಇದಕ್ಕೆಲ್ಲ ಬೇಕಾಗಿರುವಂಥ ತುಂಬ R&D, 3-4 ವರ್ಷ R&D ಮಾಡಿ, ರಿಸರ್ಚ್ ಮಾಡಿ, ರೈತರಿಗೆ ಪ್ರಯೋಗ ಮಾಡಿ, ಫ್ರೀಯಾಗಿ ಸ್ಯಾಂಪಲ್ಗಳನ್ನ ಕೊಟ್ಟು ತುಂಬ ಗುಣಮಟ್ಟದ ಪ್ರಾಡಕ್ಟ್ನ ರೆಡಿ ಮಾಡಿ ನಿಮ್ಗೆ ಕೊಟ್ಟಿದ್ದೀವಿ. ಸೊ ಒಂದ್ಸಲ ನೀವು ಬಳಸಿ, ನೀವು ರಿಸಲ್ಟ್ ನೋಡಿ, ಆಮೇಲೆ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿ. ಸೊ ಇವಾಗ ನಾವೇನು ಹೇಳ್ತಿದ್ವಿ ಅಂದ್ರೆ, ಮೂಲವಾಗಿ ನೀವು ಬರೀ ಆರ್ಗ್ಯಾನಿಕ್ ಬಳಸಂತ ಹೇಳ್ತಿಲ್ಲ, ನೀವು ಆರ್ಗ್ಯಾನಿಕ್ನ ಒಂದು ಅಂಶ ಇಟ್ಕೊಂಡು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿ. ಈ ಕೆಮಿಕಲ್ ನೀವು ಏನು DAP urea ಬಳಸ್ತಿದ್ರಲ್ವಾ, ಇದನ್ನ 1.5 ಚೀಲ, ಈಗ 2 ಚೀಲ ಬಳಸಲಿ 1.5 ಚೀಲ ಬಳಸಿ, 1 ಚೀಲ ಬಳಸಿ, ಅದ್ರ ಜೊತೆ ಇಂಟಿಗ್ರೇಟೆಡ್ ಆಗಿ ಮಾಡಿ. ಅದರಿಂದ ನಿಮಗೆ ಭೂಮಿಯೂ ಚೆನ್ನಾಗಿರುತ್ತೆ, ನಮ್ಮ ಪ್ರಾಡಕ್ಟ್ ಕ್ವಾಲಿಟಿನೂ ಗೊತ್ತಾಗುತ್ತೆ ನಿಮಗೆ. Time by time, time by time ಒಂದು 10 ವರ್ಷ ಬಿಟ್ಟು ಬರಲೇಬೇಕು ನೀವು ಆರ್ಗ್ಯಾನಿಕ್ಕಿಗೆ ಬರ್ತೀರಿ. ಸೊ ಅದ್ರ ಬದಲು ಇವಾಗ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಅದೇ ನಮ್ಮ ಸಂರಕ್ಷಣಾ ಆರ್ಗ್ಯಾನಿಕ್ಸ್.
ನಾನು ಈ ಪ್ರಾಡಕ್ಟ್ಗಳನ್ನು ನಮ್ಮ ಮಲೆನಾಡು ಭಾಗದಲ್ಲಿ, ಅಂದರೆ ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ್ ಭಾಗಗಳಲ್ಲಿ ನಾನು ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ನಾನು ಫಸ್ಟ್ ಎನ್ಕ್ವೈರಿ ಮಾಡಿದೆ. ಎನ್ಕ್ವೈರಿ ಮಾಡಿದಾಗ ಇವ್ರದ್ದು ಏನು ಸರ್ಟಿಫಿಕೇಷನ್ಸ್ ಇದೆ ಮತ್ತು ಯಾವ ರೀತಿ ಪ್ರಾಡಕ್ಟ್ ಕೆಲಸ ಮಾಡುತ್ತೆ ಅಂತ ತುಂಬ ಪರೀಕ್ಷೆ ಮಾಡಿದೆ. ಎಲ್ಲ ರೀತಿ ಕಾನೂನಾತ್ಮಕವಾಗಿ ಏನು ಬೇಕು ಎಲ್ಲ ರೀತಿ ಸರ್ಟಿಫಿಕೇಷನ್ಸ್ಗಳಿದೆ. ಜೊತೆಗೆ ಕಂಟೆಂಟ್ಗಳು ತುಂಬ ಚೆನ್ನಾಗಿದೆ. ಅಂದರೆ ಮಲ್ಟಿಪಲ್ ಕಂಟೆಂಟ್ಸ್ ಹಾಕಿರೋಂಥದ್ದು, ಆರ್ಗ್ಯಾನಿಕ್ ಬೇಸಿಂದ ಬರೋವಂಥ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಶ್ ಇರ್ಬೋದು. ಅದಕ್ಕೆ ಯೂಸ್ ಮಾಡ್ತಾ ಇರೋವಂಥ ಎಲ್ಲ ಮಿಶ್ರಣಗಳು ಕೂಡ ತುಂಬ ಹೆಚ್ಚು ಉತ್ಕೃಷ್ಟವಾದ ಮೂಲಗಳಿಂದ ತಗೊಂಡು ಬಂದಿದ್ದಾರೆ. ಅದಕ್ಕೋಸ್ಕರನೇ ಇದು ಫೀಲ್ಡ್ನಲ್ಲಿ, ಅಂದರೆ ರೈತರ ಜಮೀನಿನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. ಇದರಲ್ಲಿ ಈಗ ಆಲ್ರೆಡಿ ಯೂಸ್ ಮಾಡ್ತಿರೋವಂಥ ಫಾರ್ಮರ್ಸ್ ಫೀಲ್ಡ್ಗಳನ್ನು ನಾವು ವಿಸಿಟ್ ಮಾಡಿದ್ವಿ. ಅವ್ರ ಕಡೆಯಿಂದನೂ ಕೂಡ ತುಂಬ ಒಳ್ಳೆ ಪಾಸಿಟಿವ್ ಹೋಪ್ಸ್ ಇದೆ. ಜೊತೆಗೆ ನಮ್ಮ ಮಲೆನಾಡು ಭಾಗಗಳಲ್ಲಿ ಪ್ರಮುಖ ಪ್ರಮುಖ ಬೆಳೆಗಳಾದಂತಹ ಕಾಫಿ, ಮೆಣಸು, ಅಡಿಕೆ ಮತ್ತು ಏಲಕ್ಕಿ ಎಲ್ಲ ಬೆಳೆಗಳಿಗೂ ಕೂಡ ಇದು ಸೂಕ್ತವಾಗಿ ಬಳಸ್ಬೋದು. ಅಂದರೆ ಇನಿಷಿಯಲ್ ಬೆಡ್ ಪ್ರಿಪ್ರೇಷನ್ ಹಂತಗಳಲ್ಲಿ ಅಥವಾ ಗಿಡ ನೆಡುವಂಥ ಟೈಮ್ನಲ್ಲಿ, ಬಹುವಾರ್ಷಿಕ ಬೆಳೆಗಳಲ್ಲಿ ಎಲ್ಲ ಹಂತಗಳಲ್ಲೂ, ಅಂದರೆ ರೈತರು ಜನರಲಿ ಇವಾಗ ಸಗಣಿ ಗೊಬ್ಬರನ ಅಥವಾ ಕುರಿ ಗೊಬ್ಬರನ ಬಳಸೋವಂಥ ಟೈಮ್ನಲ್ಲಿ ಇದನ್ನು ಬಳಸ್ಬೋದು. ಇದರಲ್ಲಿ ಸಂಪೂರ್ಣವಾದ ಎಲ್ಲ, ಅಂದರೆ ಮೇಜರ್ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜೊತೆಗೆ ಸಾಯಿಲ್ನ ಒಂದು ಜೈವಿಕ ಅಂಶವನ್ನು ಅಥವಾ ಸಾಯಿಲ್ ಜೈವಿಕ ಆರೋಗ್ಯವನ್ನು ಕಾಪಾಡುವಂಥ ಎಲ್ಲ ಅಂಶಗಳು ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಉತ್ಕೃಷ್ಟವಾದ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದ್ರ ಡಿಸ್ಟ್ರಿಬ್ಯೂಷನ್ ತಗೊಳ್ತಿದ್ದೀನಿ.